ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಪಾಂಡಿಚೇರಿನಲ್ಲಿರುವ ತಿರುನಲ್ಲಾರ್ಗೆ ಬಂದಿದ್ದೀವಿ. ಇದು ಶನಿ ಮಹಾತ್ಮನ್ಗೆ ಫೇಮಸ್ ಆದ ದೇವಸ್ಥಾನ. ನಮಗೆ ಭಾರತದಲ್ಲಿ ಶನಿ ಮಹಾತ್ಮ ದೇವಸ್ಥಾನ ತುಂಬ ಪ್ರಸಿದ್ಧಿಯಾದ ದೇವಸ್ಥಾನ ಅಂತ ಹೇಳಿದ್ರೆ ಎರಡಿದೆ. ಒಂದು ಶಿರ್ಡಿ ಹತ್ರ ಇರುವ ಶನಿ ಸಿಂಗ್ನಾಪುರ್, ಇನ್ನೊಂದು ಬಂದು ಪಾಂಡಿಚೇರಿನಲ್ಲಿರುವ thirunallur. ಫ್ರೆಂಡ್ಸ್, ಟೆಂಪಲ್ ಟೈಮಿಂಗ್ಸು ಗೂಗಲಲ್ಲಿ ನೋಡಿದ್ರೆ 6 o'clock open ಅಂತ ಹಾಕಿದ್ದಾರೆ, ಬಟ್ ಅದು ಕರೆಕ್ಟೇ. ಆದರೆ ಶನಿವಾರ ಮಾತ್ರ, ಇವತ್ತು ಶನಿವಾರ ಮಾತ್ರ ಬೆಳಗ್ಗೆ 4:30ಗೆ ಓಪನ್ ಮಾಡ್ತಾರಂತೆ. ಕಂಪ್ಲೀಟ್ ಡೇ ಓಪನ್ ಇರುತ್ತೆ, ಮಧ್ಯಾಹ್ನ ಸಹ ಕ್ಲೋಸ್ ಮಾಡಲ್ಲ. 4:30ಗೆ ಓಪನ್ ಮಾಡಿದ್ರೆ ಮತ್ತೆ ನೈಟ್ 9 o'clockಗೆ ಕ್ಲೋಸ್ ಅಂತೆ. ಮಿಕ್ಕಿರೋ ದಿನ, ಬಾಕಿ ದಿನ ಬೆಳಗ್ಗೆ 6 o'clock to 1 o'clock, ಮತ್ತು 4 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತಂತೆ ಟೆಂಪಲ್ ಓಪನ್ ಇರುತ್ತೆ. ಮಧ್ಯಾಹ್ನ 1ರಿಂದ 4 ಮಾತ್ರ ಕ್ಲೋಸ್ ಮಾಡಿರ್ತಾರೆ.
ಹೇಳ್ತಾರೆ ಮಾರುತಿ ಲೇಔಟ್.
ಫ್ರೆಂಡ್ಸ್, ನಮ್ಮ ಬೆಂಗಳೂರವ್ರನ್ನ ಇಲ್ಲಿ ಮೀಟ್ ಮಾಡಿದ್ವಿ. ಇವರು ಆರ್ಟಿಸ್ಟ್, ಕನ್ನಡ ಸೀರಿಯಲ್ಸ್ ಅಲ್ಲಿ ಮಾಡ್ತಾರಂತೆ. ಯಾವ ಸೀರಿಯಲ್ ಮಾಡ್ತಿದ್ದೆ ಸರ್?
ಪಾಪ ಪಾಂಡು ಸೀರಿಯಲಲ್ಲಿ ಮಾಡಿದ್ದೆ. ಈಗ ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ, ಉದಯ ಟಿವಿಲಿ ಶಾಂಭವಿ ಬರ್ತಾ ಇದೆ, ಅದ್ರಲ್ಲಿ ಮಾಡ್ತಾ ಇದ್ದೀನಿ.
ಸೀರಿಯಲ್ ಆರ್ಟಿಸ್ಟು ನೋಡಿ, ಖುಷಿ ಆಯ್ತು ಇವ್ರನ್ನ ಮೀಟ್ ಮಾಡಿ. ಅದು ನಮ್ಮ ಮನೆ ಹತ್ರನೇ ಇರೋದಂತೆ. ಈ ಥರ ಪರಿಚಯಗಳು ಆಗ್ತಾ ಇರ್ತೇವೆ ನಾವು ಬಂದಾಗ್ಲೆಲ್ಲ.
ಆಮೇಲೆ ಒಂದು ಖುಷಿ ಅಂದರೆ ಇವರಿಂದ ಈ ದೇವಸ್ಥಾನದ ಬಗ್ಗೆ, ರಶ್ ಬಗ್ಗೆ, ದೇವಸ್ಥಾನದ ಏನು ವಿಶೇಷ ನಾವು ತಿಳ್ಕೊತಾ ಇದ್ದೀವಿ. ದಯವಿಟ್ಟು ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಸೌಮಿನಿ ಅಂತ sir.
ಸೌಮಿನಿ ಅವರೇ, ತುಂಬ thanks, ನಿಮ್ಮಿಂದ ಭಾಳ ಅನುಕೂಲ ಆಯಿತು.
Thank you sir, thank you so much, thank you so much sir.
Thank you very much.
Okay friends, ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ. 100 rupees special ticket ತೊಗೊಂಡ್ವಿ, ಇಲ್ಲೇ ಡೈರೆಕ್ಟಾಗಿ ಬಿಡ್ತಾರೆ ಅಂತ. ಇಲ್ಲಾಂದರೆ ನಾವು ಸುತ್ತಾಕೊಂಡು ಹೋಗಬೇಕು. ನಮ್ಮ ಅತ್ತೆಯವ್ರ ವೀಲ್ ಚೇರ್ ಅಲ್ವಾ, ಡೈರೆಕ್ಟ್ ಹೊರಟೋಗ್ತಾರೆ. 2 ಟಿಕೆಟ್ ತೊಗೊಂಡಿದ್ದೀವಿ, ಈಗ ಹೋಗ್ತಾ ಇದೀವಿ. ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ಕ್ರೌಡ್ ಇದೆ. ಫ್ರೆಂಡ್ಸ್, ಇದೇ ಮೇನ್ ಟೆಂಪಲ್. ಅಲ್ಲಿ ದರ್ಬಾರಣ್ಯೇಶ್ವರ ಸ್ವಾಮಿ ಕಾಣಿಸ್ತಾರೆ. ಇದು ಪಾರ್ವತಿ ಮಾತಾ ಗುಡಿ, ಮಧ್ಯದಲ್ಲಿ ಶನಿ ಮಹಾತ್ಮ ಇರೋದು. ಇದು ಧರ್ಮದರ್ಶನದ ಕ್ಯೂ.
ಶನಿವಾರ ಆಗಿರೋದ್ರಿಂದ ಫುಲ್ ಕ್ರೌಡ್ ಇದೆ. ಎಲ್ಲಿ ಬಂದ್ರು ಇವರಿಬ್ರು ಜಗಳ. ಇದು ಧರ್ಮದರ್ಶನದ ಕ್ಯೂ ಹೋಗ್ತಾ ಇರೋದು. ಫುಲ್ ಸುತ್ತಾಕೊಂಡ್ ಬರ್ಬೇಕು. 50 rupees 100 rupees ticket ಆದ್ರೆ ಡೈರೆಕ್ಟ್ ಆಗಿ ಬಿಡ್ತಾರೆ. ಇಲ್ಲಿ ಎಡಗಡೆ ಪ್ರಸಾದಂ ಕೌಂಟರ್ ಇದೆ. ಫ್ರೆಂಡ್ಸ್, ದರ್ಶನ ಆಯ್ತು. ಈ ದೇವಾಲಯ ಬಂದು ಶಿವನಿಗೆ ಸಮರ್ಪಿತವಾಗಿರೋದು. ದರ್ಬಾರಣ್ಯೇಶ್ವರ ಅಂತ ಇಲ್ಲಿ ಶಿವನ್ನ ಕರೀತಾರೆ. ಇಲ್ಲಿ ದರ್ಬಾರಣ್ಯೇಶ್ವರ ಅಂತ ಕರೆಯೋದಕ್ಕೆ ಒಂದು ಹಿನ್ನೆಲೆ ಇದೆ. ಯಾಕೆಂದ್ರೆ ಇದು ಫುಲ್ಲು ಕಾಡಾಗಿತ್ತಂತೆ, ದರ್ಬೆಗಳ ಕಾಡಿತ್ತಂತೆ, ಥಿಕ್ ಫಾರೆಸ್ಟ್ ತರ. ಅಲ್ಲಿ ಮಧ್ಯದಲ್ಲಿ ಸ್ವಯಂಭೂ ಶಿವಲಿಂಗ ಇತ್ತು. ಆದ್ರಿಂದನೇ ಈ ಜಾಗವನ್ನು ದರ್ಬಾರಣ್ಯೇಶ್ವರ ಅಂತ ಕರೆಯೋದು. ಒಳಗಡೆ ಹೋಗಿದ ತಕ್ಷಣ ನಾವು ಫಸ್ಟ್ ದರ್ಬಾರಣ್ಯೇಶ್ವರನ ದರ್ಶನ ಮಾಡಿಕೊಂಡು ಆಮೇಲೆ ಸೈಡಲ್ಲಿ ಪಚ್ಚಲಿಂಗ ಕಲ್ಲು ದರ್ಶನ ಇದೆ, ಪಚ್ಚಲಿಂಗ ಇದೆ, ಆ ಲಿಂಗದ ದರ್ಶನ ಮಾಡಿ ಆಮೇಲೆ ಗಣೇಶನ ದರ್ಶನ ಮಾಡಿ ಪಾರ್ವತಿ ದೇವಿಯ ಮಾಡಿಕೊಂಡು ಆಮೇಲೆ shani ಮಹಾತ್ಮ ದರ್ಶನ ಮಾಡಬೇಕು. ಇದು ಇಲ್ಲಿ ಪ್ರೊಸೀಜರು. shani ಮಹಾತ್ಮ ಅಂದಿದ ತಕ್ಷಣ ಒಂದು ವಿಗ್ರಹ, 4 ಬಾಹು, ಆಮೇಲೆ ಕಾಗೆಯ ಮೇಲೆ ಕೂತಿರೋದು ನಮಗೆ ನೆನಪಾಗುತ್ತಲ್ವಾ, ಎಲ್ಲ ಕಡೆ ಹಾಗೆ ಇರುತ್ತೆ. ಆದ್ರೆ ಇಲ್ಲಿ ಆ ವಿಗ್ರಹ ಗೋಡೆಗೆ ಅಟ್ಯಾಚ್ ಆಗಿದೆ. ಆಮೇಲೆ ಎರಡೇ ಬಾಹುಗಳಿರೋದು shani ಮಹಾತ್ಮನಿಗೆ, ಕಾಗೆ ಮೇಲೆ ಕೂತಿಲ್ಲ, ನಿಂತಿರೋ shani ಮಹಾತ್ಮ. ಇಲ್ಲಿ ಏನಕ್ಕಾಗಿ shani ಮಹಾತ್ಮ ಬಂದ್ರು ಅನ್ನೋದಕ್ಕೆ ಒಂದು ಹಿನ್ನೆಲೆ ಕಥೆ ಇದೆ.
ಫ್ರೆಂಡ್ಸ್, ನಿಮಗೆ ನಳ ಮಹಾರಾಜ ಗೊತ್ತಿರ್ತಾರೆ ಅಲ್ವಾ? ಅವರೊಬ್ರು ರಾಜ. ನಳ ಮಹಾರಾಜನ್ಗೆ ಶನಿ ದಶೆ ಸ್ಟಾರ್ಟ್ ಆಯ್ತಂತೆ, ಶನಿ ದೃಷ್ಟಿ ಬೀಳುತ್ತಂತೆ ನಳ ಮಹಾರಾಜನ್ಗೆ. ಆಗ ಅವರು ಇರೋ ಎಲ್ಲ ರಾಜ್ಯವನ್ನು ಕಳ್ಕೊಂಡ್ಬಿಡ್ತಾರಂತೆ. ಎಲ್ಲ ಕಳ್ಕೊಂಡು ಬರೀ ಇದರಲ್ಲಿ ಬಂದು ಹೊರಗಡೆ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾರಂತೆ. ಅಡುಗೆ ಭಟ್ಟನಾಗಿ ಸಹ ಅವರು ಫೇಮಸ್ ಆಗಿದ್ದಾರೆ. ನಳಪಾಕ ಅನ್ನೋದು ನಾವು ಅದಕ್ಕೆ ನಳ ಮಹಾರಾಜ ಮಾಡಿದ್ರೆ ಅಷ್ಟು ರುಚಿಯಾಗಿರುತ್ತೆ ಅಡುಗೆ ಅಂತ. ಆ ಥರ ಎಲ್ಲ ಇರುವಾಗ ಅವರು ಒಂದಿನ ಕೇಳಿದ್ರಂತೆ, ಒಬ್ಬ ಋಷಿ ಬಂದು ಹೇಳ್ತಾರಂತೆ, ಭರದ್ವಾಜ ಋಷಿ ಅನ್ನೋರು ಬಂದು ಅವ್ರಿಗೆ ಸಲಹೆ ಕೊಡ್ತಾರಂತೆ. ಈ ತರ ತಿರುನಲ್ಲಾರಲ್ಲಿ ಒಂದು ದರ್ಬೆಗಳ ಒಂದು ಅರಣ್ಯ ಇದೆ, ಅದ್ರ ಮಧ್ಯೆ ಒಂದು ಸ್ವಯಂಭೂ ಲಿಂಗ ಇದೆ, ಅಲ್ಲಿಗೆ ಹೋಗಿ ನೀವು ಪೂಜೆ ಮಾಡಿದ್ರೆ ಒಂದು ತೀರ್ಥ ಇದೆ, ಅದ್ರ ಪಕ್ಕನೇ ಒಂದು ತೀರ್ಥ ಇದೆ, ಅಲ್ಲಿ ಸ್ನಾನ ಮಾಡಿಕೊಂಡು ಆ ಲಿಂಗಕ್ಕೆ ಪೂಜೆ ಮಾಡಿ ನಿಮ್ಗೆ ಶನಿ ದೋಷದಿಂದ ವಿಮುಕ್ತಿ ಆಗ್ತೀರಾ ಅಂತ ಹೇಳ್ತಾರಂತೆ. ಆಗ ನಳ ಮಹಾರಾಜರು ಏನ್ ಮಾಡ್ತಾರೆ, ಬಂದ್ಬಿಟ್ಟು ತೀರ್ಥದಲ್ಲಿ ಸ್ನಾನ ಮಾಡಿ ಆ ಲಿಂಗಕ್ಕೆ ಪೂಜೆ ಮಾಡ್ತಾರೆ. ಅದಕ್ಕಾಗೆ ಅದನ್ನ ನಳತೀರ್ಥ ಅಂತಾರೆ. ಇಲ್ಲಿ ದರ್ಬಾರಣ್ಯೇಶ್ವರ ಅಂತ ಹೆಸರು ಬಂತು ಸ್ವಾಮಿಗೆ. ಆ ಪೂಜೆ ಮಾಡಿದ ನಂತರ ಶನಿ ಮಹಾತ್ಮನ ಬಂದು ಅವರ ದೋಷವನ್ನು ವಿಮುಕ್ತರಾಗಿ ಮಾಡಿಸಿದ್ರಂತೆ. ಹಾಗಾಗಿ ಶನಿ ಮಹಾತ್ಮ ಇಲ್ಲಿ ಬಂದು ನೆಲೆಸಿರೋ ಕಾರಣ. ಫ್ರೆಂಡ್ಸ್, ಇಲ್ಲಿ ಶನಿವಾರದೊತ್ತು ಸಂಜೆ 5:30ಗೆ ಮಾತ್ರ ಅಭಿಷೇಕ. ಪ್ರತಿದಿನ ತೈಲಾಭಿಷೇಕ ಮಾಡ್ತಾರೆ ಶನೇಶ್ವರನಿಗೆ. 6 ಗಂಟೆ, 8 ಗಂಟೆ, 11 ಗಂಟೆ ಮತ್ತೆ ಸಾಯಂತ್ರ 5:30ಗೆ ಅಭಿಷೇಕವನ್ನು ಮಾಡ್ತಾರಂತೆ. ತೈಲಾಭಿಷೇಕ ಮಾಡಿಸಿದ್ರೆ ತುಂಬ ಒಳ್ಳೆಯದು. ನಮಗೆ ಶನಿವಾರ ಬಂದಿರೋದ್ರಿಂದ ಅಭಿಷೇಕಕ್ಕೆ ಅನುಕೂಲ ಆಗಲಿಲ್ಲ, ಆದ್ರಿಂದ ಆನ್ಲೈನಲ್ಲಿ ಅಭಿಷೇಕ ಬುಕ್ ಮಾಡ್ಕೊಂಡಿದ್ದೀವಿ. ಪ್ರಸಾದ ಮನೆಗೆ ಬರುತ್ತೆ. ನಾವು ಶನೇಶ್ವರ ಅಂದಿದ ತಕ್ಷಣ ಭಯ ಪಡ್ತಾರೆ, ಎಷ್ಟೋ ಜನ ಭಯ ಪಡ್ತಾರೆ. ಶನಿ ಕಾಟ, ಶನೇಶ್ವರ ಅಂದಿದ ತಕ್ಷಣ ಏನೋ ಒಂಥರ ಭಯ, ಏನಪ್ಪ ಅಂತ. ಕೆಲವರಂತೂ ದೇವಸ್ಥಾನಕ್ಕೆ ಹೋಗಲ್ಲ, ಆ ಥರ ಅವಾಯ್ಡ್ ಮಾಡ್ಕೊಂಡಿರ್ತಾರೆ. ಆದರೆ ಶನೇಶ್ವರ ನಾವು ಅಂದ್ಕೊಂಡಷ್ಟು ಕ್ರೂರಿ ಅಂತೂ ಅಲ್ಲ, ತುಂಬ ಫ್ರೆಂಡ್ಲಿ ಪರ್ಸನ್ ಅಂತೆ. ಅವರು ನಮಗೆ ನಮ್ಮ ಎಲ್ಲ ವ್ಯಕ್ತಿ ಜೀವನದಲ್ಲೂ ಅವ್ರದ್ದು ಒಂದು ದಶೆ ಅಂತ ನಡೆಯುತ್ತೆ. ಆ ದಶೆನಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಕಷ್ಟಗಳು ಕೊಡೋದಲ್ಲ, ಅದು ನಮಗೆ ಬುದ್ಧಿ ಕಲಿಸೋದು. ಅಂದರೆ ನಮ್ಮ ಜೀವನದಲ್ಲಿ ನಾವು ಮಾಡಿರೋ ತಪ್ಪುಗಳು, ಇವಾಗ ಏನಾದರೂ ತಪ್ಪು ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಕರೆಕ್ಷನ್ ಮಾಡೋ ಟೈಮ್ ಅದು, correction period, life time correction ಮಾಡಿ ಹೋಗ್ತಾರಂತೆ. ಈಗ 7.5 ಶನಿ ಅಂತಾರೆ ಅಲ್ಲ, ಅವರು 7.5 ವರ್ಷ ಇರ್ತಾರೆ ನಮ್ಮ 7.5 ಶನಿ ಬಂದಾಗ. ಆ 7.5 ವರ್ಷದಲ್ಲಿ ನಮ್ಮ ಜೀವನದಲ್ಲಿ ಮಾಡಿರೋ ತಪ್ಪುಗಳನ್ನ ಸರಿತಿದ್ದಾರಂತೆ. ಫ್ಯೂಚರ್ ಹೇಗಿರುತ್ತೆ ಪರ್ಫೆಕ್ಟಾಗಿ ಮಾಡಿ ಅವ್ರು ನಮ್ಮನ್ನ ನೀಟಾಗಿ ಶಿಲ್ಪವನ್ನಾಗಿ ಮಾಡಿ ಹೊರಗೆ ಬಿಡ್ತಾರಂತೆ ಆ 7.5 ಇಯರ್ಸಲ್ಲಿ. ಸೊ ಹಾಗಾಗಿ ಶನೇಶ್ವರಂದು ಕಾಟ ಅಂತ ಹೇಳ್ಬಾರ್ದು. ಅವರು ನಮ್ಮ ಪೀರಿಯಡಲ್ಲಿ ಬಂದಾಗ ನಮಗೆ ನಮ್ಮ ಜೀವನದ ಪಾಠವನ್ನು ಕಲಿಸೋದಕ್ಕೆ ಬಂದಿದ್ದಾರೆ ಅಂತ ಖುಷಿಯಿಂದ ಇರಬೇಕು. ಆಮೇಲೆ ಅವ್ರು ಕೊಡೋ ಕಷ್ಟಗಳು ಅಂತಾನೂ ನಾವು ಅನ್ಕೊಬಾರ್ದು. ನಾವು ಅವರ ದಶೆನಲ್ಲಿ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ, ಆಮೇಲೆ ಪ್ರತಿಯೊಬ್ಬ ಮನುಷ್ಯನು ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಪ್ರತಿಯೊಬ್ಬರೂ ಶನೀಶ್ವರನ ತಿರುನಲ್ಲಾರ್ಗೆ ಬಂದು ಪೂಜೆ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಇಂಥ ಪವಿತ್ರವಾದ ಸ್ಥಳ ಇದು, ನೀವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ.
ಹೀಗೆ ಸ್ವಾಮಿ ಇರೋದು, ಪುಟ್ಟ ವಿಗ್ರಹ, ಒಂದೆರಡು ಅಡಿ ಇದೆ ಅಷ್ಟೇ ವಿಗ್ರಹ. ಸೊ ದೇವಾಲಯದಿಂದ ಎಕ್ಸಿಟ್ ಆಗೋದು ಈ ಕಡೆ ಬಂದಿದ ತಕ್ಷಣ ಸಾಕಷ್ಟು ಅಂಗಡಿಗಳಿದೆ. ಫ್ರೆಂಡ್ಸ್, ದೇವಸ್ಥಾನದ ಲೆಫ್ಟ್ ಸೈಡಲ್ಲೇ ನಿಮಗೆ ಫ್ರೀ ಸ್ಲಿಪ್ಪರ್ ಸ್ಟ್ಯಾಂಡ್, ಆಮೇಲೆ ಟಾಯ್ಲೆಟ್ಸ್ ಎಲ್ಲ ಫೆಸಿಲಿಟೀಸ್ ಇದೆ. ಫ್ರೆಂಡ್ಸ್, ಈ ದೇವಾಲಯ ಎಷ್ಟು ಪವರ್ಫುಲ್ ಅಂದರೆ, ಈ ಸ್ಥಳ ಪರ್ಟಿಕ್ಯುಲರ್ಲಿ ಈ ಸ್ಥಳ ಎಷ್ಟು ಪವರ್ಫುಲ್ ಅಂದರೆ, ನಾಸಾ ಅಮೇರಿಕನ್ ಸ್ಪೇಸ್ ಏಜೆನ್ಸಿ ಹಾಗೂ ಜರ್ಮನ್ ಸ್ಪೇಸ್ ಏಜೆನ್ಸಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಗ್ರಾವಿಟಿ ರಿಕವರಿ ಹಾಗೂ ಕ್ಲೈಮೇಟ್ ಎಕ್ಸ್ಪೆರಿಮೆಂಟ್ ಅಂತ. ಟಾಮ್ ಆ್ಯಂಡ್ ಜೆರಿ ಅನ್ನೋ ಸ್ಯಾಟಲೈಟ್ನ ಭೂಮಿ ಸುತ್ತಲೂ 15 ಸಲ ತಿರುಗುತ್ತಂತೆ. ಸೊ ಆ ಥರ ಸ್ಯಾಟಲೈಟ್ ತಿರುಗೋವಾಗ ಈ ಪರ್ಟಿಕ್ಯುಲರ್ ಜಾಗಕ್ಕೆ ಬಂದಾಗ 3 ಸೆಕೆಂಡ್ ಸ್ಯಾಟಲೈಟ್ ಡಿಲೇ ಆಗ್ತಾ ಇತ್ತಂತೆ. ಯಾಕೆ ಅಂತ ಅವ್ರಿಗೂ ಅರ್ಥ ಆಗಲಿಲ್ಲ. ಎವ್ರಿ ಟೈಮ್ ತಿರ್ಗೋವಾಗ್ಲೂ 3 ಸೆಕೆಂಡ್ಸ್ ಈ ಜಾಗದಲ್ಲಿ ಸ್ಲೋ ಆಗ್ತಾ ಇತ್ತಂತೆ ಸ್ಯಾಟಲೈಟು. ಸೊ ಹಾಗಾಗಿ ಇಲ್ಲಿ ಸಮ್ ಪವರ್ ಇದೆ ಅನ್ನೋದು ಅವರು ಎಕ್ಸ್ಪೆರಿಮೆಂಟ್ ಮೂಲಕ ತಿಳಿಸಿದ್ದಾರೆ. ಫ್ರೆಂಡ್ಸ್, ಇದು ನಳತೀರ್ಥ. ನಾನು ಹೇಳ್ದೆ ಅಲ್ಲ, ನಳ ಮಹಾರಾಜ ಇಲ್ಲಿ ಬಂದು ಸ್ನಾನ ಮಾಡಿದ್ಮೇಲೆ ದರ್ಬೇಶ್ವರನ ಅಭಿಷೇಕ ಮಾಡಿ, ಅಂದರೆ ದರ್ಬೇಶ್ವರನಿಗೆ ಪೂಜೆ ಮಾಡಿದ ಮೇಲೆ shani ದೋಷದಿಂದ ವಿಮುಕ್ತರಾದದ್ದು. ಅದರಿಂದ ಈ ತೀರ್ಥಕ್ಕೆ ನಳತೀರ್ಥ ಅಂತ ಹೆಸರು ಬಂತು. ಫಸ್ಟು ನಾವು ಬಂದಿದ ತಕ್ಷಣ ಇಲ್ಲಿ ಸ್ನಾನ ಮಾಡಿಕೊಂಡು ಬಟ್ಟೆಗಳನ್ನು ಬಿಡೋರು ಇಲ್ಲೇ ಬಿಡ್ತಾರೆ. ಬಿಟ್ಬಿಟ್ಟು ಆ ನಂತರ ದೇವ್ರ ದರ್ಶನಕ್ಕೆ ಹೋಗ್ತಾರೆ. ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬೇರೆ ಯಾವ ಕಡೆನೂ ಹೋಗಿ ಸ್ಟೇ ಆಗಲ್ಲ. ಈ ದೇವ್ರ ದರ್ಶನದ ನಂತರ ಡೈರೆಕ್ಟ್ ಮನೆಗೆ ಹೋಗ್ಬೇಕು. ನೀವೆಲ್ಲ ನೋಡ್ಬೋದು, ಅದು ಬಟ್ಟೆಗಳನ್ನ ಹಾಗೆ ಕೆಳಗಡೆ ಹಾಕ್ಬಿಟ್ಟಿದ್ದಾರೆ. ಸ್ನಾನ ಮಾಡ್ತಾರೆ, ಡ್ರೆಸ್ ಚೇಂಜ್ ಮಾಡ್ತಾರೆ, ಬಟ್ಟೆಯಲ್ಲಿ ಡಿಪ್ ಮಾಡಿಬಿಟ್ಟು ಹೊರಟೋಗ್ತಾ ಇದ್ದಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಮತ್ತೆ ಇದನ್ನೆಲ್ಲ ಯಾರು ಕ್ಲೀನ್ ಮಾಡ್ತಾರೆ ಹೇಳಿ? ಅದಕ್ಕೆ ಅಂತ ಸಪ್ರೇಟ್ ಬ್ಯಾಸ್ಕೆಟ್ಸ್ ಇಟ್ಟಿರ್ತಾರೆ, ಅದರಲ್ಲಿ ಬಟ್ಟೆಗಳನ್ನ ಹಾಕಿ. ಡ್ರೆಸ್ ಚೇಂಜಿಂಗ್ ರೂಮ್ಸ್ ಇದೆ, ಟಾಯ್ಲೆಟ್ಸ್, ಆಮೇಲೆ ಬಾತ್ರೂಮ್ಸ್ ಫೆಸಿಲಿಟೀಸ್ ಸಹ ಇಲ್ಲಿ ಇದೆ. ಸೊ ಸ್ನಾನ ಮಾಡೋದ್ರಿಂದ ಬೇರೆ ಥರ ಅನುಕೂಲಗಳೆಲ್ಲ ಇದೆ, ಮಾಡಿಕೊಂಡು ಹೋಗ್ಬೋದು. ಫ್ರೆಂಡ್ಸ್, ಪವಿತ್ರ ತೀರ್ಥ ಅಂದರೆ ಏನು? ಬರಬೇಕು, ಮುಳುಗಬೇಕು, ಹೋಗಬೇಕು. ಆ ಥರ ಸೋಪ್ಗಳೆಲ್ಲ ಹಾಕ್ಕೊಂಡ್ರೆ ಈ ನೀರು ಎಲ್ಲಿ ಹೋಗಿ ಎಲ್ಲಿ ಬರುತ್ತೆ? ಮತ್ತೆ ಗಲೀಜಾಗಲ್ವಾ ನೀರು? ಈ ಊರಿಗೆ thirunallur ಅಂತಾರೆ. ತಿರು ಅಂದರೆ ಗೌರವಪೂರಿತ ಪದ, ಅಂದರೆ ಶ್ರೀ ಅಂತೀವಲ್ಲ ಆ ಥರ ತಿರು ಅಂದರೆ. ನಲ್ಲಾರ್ ಅಂದರೆ ನಳ, ಆರು ಅಂದರೆ ವಿಮುಕ್ತಿ ಅಂತ. ಆದ್ರಿಂದ ನಳ ಮಹಾರಾಜನಿಗೆ shani ದೋಷದಿಂದ ವಿಮುಕ್ತಿ ಬಂದಿರೋ ಸ್ಥಳ ಅಂತ thirunallur ಅಂತ ಅರ್ಥ.
ಫ್ರೆಂಡ್ಸ್, ಶನೀಶ್ವರ ದರ್ಬೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗಿ ಬಂದು ಶಿವನ ದರ್ಶನ ಆಗಿ ಶನೀಶ್ವರನ ದರ್ಶನ ಆಗಿ ನಂತರ ನಾವು ಇಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಾಲಯ ಇದೆ, ಅದನ್ನು ದರ್ಶನ ಮಾಡ್ಕೊಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಶನೀಶ್ವರ ಹಾಗೂ ಹನುಮಂತ ಆಪ್ತ ಬಂಧುಗಳು, ಅಂದರೆ ಆಪ್ತ ಮಿತ್ರರು ಅವರಿಬ್ಬರು. ಸೊ ಹಾಗಾಗಿ ಆ ದರ್ಶನ ಆದಮೇಲೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ನಳತೀರ್ಥ ಹತ್ರನೇ ಇರೋದು. ನಳತೀರ್ಥದಲ್ಲಿ ಸ್ಟ್ರೈಟ್ ಬಂದರೆ ಈ ದೇವಾಲಯ ಮೇನ್ ರೋಡಲ್ಲೇ ಇದೆ, ಸಿಗುತ್ತೆ. ಸುದರ್ಶನ ಸಮೇತ ನರಸಿಂಹಸ್ವಾಮಿ. ಆ್ಯಕ್ಚುಲಿ ಇದು ಶ್ರೀರಾಮಚಂದ್ರನ ಗುಡಿ, ಆದರೆ ಪಂಚಮುಖಿ ಆಂಜನೇಯ ಇರೋದ್ರಿಂದ ಆಂಜನೇಯ ಗುಡಿ ಅಂತಲೇ ಫೇಮಸ್ ಆಗಿದೆ ಇಲ್ಲಿ. ಫ್ರೆಂಡ್ಸ್, ಇದು ತಿರುನಲ್ಲಾರಿನ ವಿಶೇಷತೆಗಳು. ಎಲ್ಲ ಪ್ರದೇಶಗಳ ದರ್ಶನ ಮಾಡಿಸಿದ್ವಿ ನಿಮಗೆ. ಶನಿ ಮಹಾತ್ಮನ ಅನುಗ್ರಹ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ. ಧನ್ಯವಾದಗಳು.